What?
Wow!
Hi, hello, ನಮಸ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಟ್ಯಾನ್ ಆಗಿರೋ ಕೈಗಳನ್ನ ಹೇಗೆ ನಿಮ್ಮ ಒರಿಜಿನಲ್ ಕಲರ್ಗೆ ವಾಪಸ್ ತೊಗೊಂಡು ಬರೋದು ಅಂತ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಕೇವಲ ಮನೇಲಿರುವಂಥ 3ರಿಂದ 4 ಐಟಮ್ಸ್ಗಳನ್ನ ಯೂಸ್ ಮಾಡಿ ಟ್ಯಾನ್ ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಮನೇಲಿ ಅಂತ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೀವು ನೋಡ್ತಾ ಇರೋದು ನನ್ನ ಡ್ಯಾಡಿಯ ಕೈ. ಅವ್ರ ಕೈ ತುಂಬಾ ಟ್ಯಾನ್ ಆಗಿದೆ. ಸೊ ಅವ್ರ ಕೈಗೆ ತೋರಿಸಿರೋ Difference ಚೆನ್ನಾಗಿ ಕಾಣುತ್ತೆ ಅಂತ ನಾನು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ.
Uh-oh.
ನೀವು ನೋಡ್ತಾ ಇರೋದು ಬಿಫೋರ್ ಪ್ಯಾಕ್, ಇದು ಹ್ಯಾಂಡ್ಸು. ಆಫ್ಟರ್ ಪ್ಯಾಕ್ ನೋಡಿ, ನೀವು ನೋಡ್ತಾ ಇದ್ದೀರಾ ಕೈಗಳು ಹೇಗಾಗಿದೆ ಅಂತ. ಯಾವುದೇ ರೀತಿಯಾದ ಎಡಿಟಿಂಗ್ ಏನು ಉಪಯೋಗಿಸಿಲ್ಲ. ನಾನು ರಿಯಲಾಗಿ ಏನು ಬಂದಿದೆ ಅದನ್ನೇ ತೋರಿಸ್ತಾ ಇದ್ದೀನಿ. ಸೊ ನಾನು ಕೆಳಗಡೆ ಬಳಸಿರೋವಂಥ ಕ್ಲಾತ್ ಬಂದು ವೆಲ್ವೆಟ್ ಕ್ಲಾತು. ಒಂದ್ಸಲಿ ಬ್ಲ್ಯಾಕ್ ಕಾಣುತ್ತೆ, ಒಂದ್ಸಲಿ ಸ್ವಲ್ಪ ಸಿಲ್ವರ್ ಟೈಪ್ ಕಾಣುತ್ತೆ. ಸೊ ಏನೋ ಎಡಿಟ್ ಮಾಡಿಬಿಟ್ಟಿದ್ದಾರೆ, ಏನೋ ಗಿಮಿಕ್ ಮಾಡಿದ್ದಾರೆ ಅಂತ ತಿಳ್ಕೊಬೇಡಿ. ಸೊ ಇದು ರಿಯಲ್ ಆಗಿ ಏನಾಗಿದೆ, ಪ್ಯಾಕ್ ಹಾಕೋ ಮುಂಚೆ ಹೆಂಗಿತ್ತು, ಪ್ಯಾಕ್ ಆದಮೇಲೆ, ಪ್ಯಾಕ್ ಯೂಸ್ ಮಾಡಿದ್ಮೇಲೆ ಹೇಗಾಗಿದೆ, ಸೊ ಅದನ್ನೇ ನಾನು ಇಲ್ಲಿ ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ತಾ ಇರೋದು. ಯಾವುದೇ ರೀತಿಯಾದ ಎಡಿಟಿಂಗ್ ಇಲ್ಲ, ಗಿಮಿಕ್ ಇಲ್ಲ. ಸೊ ಯಾರಾದರೂ ಈ ಥರ ಜಡ್ಜ್ ಮಾಡೋ ಮುಂಚೆ ಫಸ್ಟ್ ನಾನೇ ಹೇಳ್ಬಿಟ್ರೆ ಒಳ್ಳೆಯದು ಅಂತ. ಸೊ ಇದು ನನ್ನ ಮಮ್ಮಿಯ ಕಾಲ್ಗಳು. ಸೊ ಅವರು ಮೇಂಟೈನೇ ಮಾಡಿಲ್ಲ, ಮೇಂಟೈನ್ ಮಾಡೋದು ಇಲ್ಲ. ಸೊ ಇವ್ರ ಕಾಲ್ಗಳ ಮೇಲೆ ತೋರಿಸಿದ್ರೆ ನಿಮ್ಗೆ ಡಿಫ್ರೆನ್ಸ್ ಇನ್ನೂ ಗೊತ್ತಾಗುತ್ತೆ. By the end of the video ನಾನು ಅಪ್ಲೋಡ್ ಮಾಡ್ತೀನಿ ಡಿಫ್ರೆನ್ಸ್ನ. ಸೊ ನಿಮಗೆ ಬೇಕಾಗಿರುವಂಥ first item is lemon. Lemon is really important. ಅದಾದಮೇಲೆ soda. Soda is also very very important. ಸ್ವಲ್ಪ 1 ಸ್ಪೂನ್ Coffee Powder ಸಾಕು. ನಿಮಗೆ ಸ್ಕ್ರಬ್ಬಿಂಗ್ ಜಾಸ್ತಿ ಮಾಡಬೇಕು, ಟ್ಯಾನ್ ತುಂಬಾ ಜಾಸ್ತಿ ಇದ್ದರೆ Coffee Powder 1 ಸ್ಪೂನ್ ಎಕ್ಸ್ಟ್ರಾನೇ ಹಾಕೊಳ್ಳಿ, no problem. And honey ಕೂಡ ಬೇಕಾಗುತ್ತೆ ಈ ಪ್ಯಾಕ್ಗೆ. ಆ್ಯಂಡ್ ಎಸ್, ನಿಮ್ಗೆ ಬೇಕಾಗಿರೋದು ಲೆಮನ್ ಬೇಕು, ಹನಿ ಬೇಕು, ಸೋಡಾ ಬೇಕು ಆ್ಯಂಡ್ Coffee Powder ಬೇಕು. So these are the 4 important ingredients for this tan removal pack. So ಇಲ್ಲಿ ಲಿಂಬೆಹಣ್ಣು ರಸನ ಯಾವ ಥರ ಹಿಂಡ್ತಾ ಇದ್ದಾರೆ ಅದೇ ಥರ ಹಿಂಡ್ಕೊಳ್ಳಿ. ಸೊ ಯಾವುದೇ ರೀತಿಯಾದ ರೋಸ್ ವಾಟರ್ ಆಗಲಿ, ಮೊಸರು ಮತ್ತು ವಾಟ್ರ್ ಯೂಸ್ ಮಾಡೋದು ಅದೆಲ್ಲ ಏನೂ ಮಾಡಬೇಡಿ. ಕಂಪ್ಲೀಟ್ ಇದು ಟ್ಯಾನ್ ರಿಮೂವಲ್ ಪ್ಯಾಕ್ಗೆ ನೀವು ಲೆಮನ್ ಜ್ಯೂಸಲ್ಲೇ ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆಂಟಾಗಿ ಟ್ಯಾನ್ ರಿಮೂವಲ್ ಪ್ಯಾಕ್ನ ರೆಡಿ ಮಾಡ್ಕೋಬೇಕು. ಸೊ ನೀವು ವೀಡಿಯೋದಲ್ಲಿ ಹೇಗೆ ನೋಡ್ತಾ ಇದ್ದೀರಾ ಹಾಗೆ ಮಾಡ್ಕೊಳ್ಳಿ. ಎಸ್, ಏನಾದರೂ ಎಕ್ಸ್ಟ್ರಾ ಸೀಡ್ಸ್, ಲೆಮನ್ ಸೀಡ್ಸ್ ಏನಾದರೂ ಬಿದ್ದರೆ ಅದನ್ನು ರಿಮೂವ್ ಮಾಡಿಬಿಡಿ. ಸೊ ನಾನು ಆಲ್ರೆಡಿ ಹೇಳಿರೋ ಥರ ನಿಮಗೆ Coffee Powder extra ಯಾಕೆ ಹಾಕೋಬೇಕು ಅಂದರೆ ಸ್ಕ್ರಬ್ಬಿಂಗ್ ಜಾಸ್ತಿ ಮಾಡಬೇಕು, ಟ್ಯಾನ್ ತುಂಬಾ ಜಾಸ್ತಿ ಇದೆ. ಸೊ ಸ್ಕ್ರಬ್ಬಿಂಗ್ ಕ್ವಾಲಿಟಿ ಇರುವಂಥ ಯಾವ್ದಾದ್ರು ಒಂದು ಇಂಗ್ರೀಡಿಯೆಂಟ್ ಜಾಸ್ತಿ ಹಾಕೋಬೇಕು ಅಂದರೆ ಅದು Coffee Powder ಮಾತ್ರ ಈ ಪ್ಯಾಕಲ್ಲಿ. ಸೊ Coffee Powder ಏನು ಮಾಡುತ್ತೆ ಅಂದರೆ ನಿಮಗೆ ತರಿ ತರಿಯಾದ ಕನ್ಸಿಸ್ಟೆನ್ಸಿ ಕೊಡುತ್ತೆ. ಅಂದರೆ ಇವಾಗ ಭಾರಿ ಸ್ಮೂತಾಗಿದ್ದರೆ pack, tan removal pack ನಿಮ್ಗೆ ಏನನ್ಸುತ್ತೆ, ಅದು ಟ್ಯಾನ್ ರಿಮೂವ್ ಮಾಡಲ್ಲ. Scrubbing will be not done properly. Scrubbing ಚೆನ್ನಾಗಾಗಲ್ಲ, ಮತ್ತು ಟ್ಯಾನ್ ಆಗಿರ್ಬೋದು ಇಲ್ಲ ಕೊಳೆ ಅಂತ ಏನಂತೀರ ಅದು ಈಸಿಯಾಗಿ ಬರಲ್ಲ. ಸೊ Coffee Powder ಸ್ವಲ್ಪ ತರಿ ತರಿಯಾಗಿರೋದ್ರಿಂದ ಸೊ ನಿಮ್ಗೆ ಏನು ಮಾಡುತ್ತೆ, ಸ್ಕ್ರಬ್ಬಿಂಗ್ ಚೆನ್ನಾಗಾಗುತ್ತೆ. ಸ್ಕ್ರಬ್ಬಿಂಗ್ ಚೆನ್ನಾಗಾದರೆ ಕೊಳೆ ಅಂತಿರಲ್ಲ, ಆ ಟ್ಯಾನ್ ಏನಾಗುತ್ತೆ ರಿಮೂವ್ ಆಗಿಬಿಡುತ್ತೆ. ಸೊ ರಿಮೂವ್ ಆದಾಗ ಡೆಫಿನೆಟ್ಲಿ ನಿಮಗೆ ಡಿಫ್ರೆನ್ಸ್ ನೀಟಾಗಿ ಗೊತ್ತಾಗುತ್ತೆ ಒನ್ ಯೂಸಲ್ಲೇ. ಆ್ಯಂಡ್ ಯಾವುದಾವುದೋ ಯೂಟ್ಯೂಬ್ ಚಾನಲಲ್ಲಿ ತೋರಿಸೋ ಥರ ಮ್ಯಾಜಿಕ್ ಕ್ರಿಯೇಟ್ ಆಗಿಬಿಡುತ್ತೆ, ಬೆಳ್ಳಗಾಗ್ಬಿಡ್ತೀರಾ ಅಂತ ಎಲ್ಲ ನಾನು ಹೇಳೋದಿಲ್ಲ. ಸೊ ನೋಡ್ತಾ ಇದ್ದೀರಾ, ಒನ್ ಯೂಸಲ್ಲ, ನೀವು ಕನ್ಸಿಸ್ಟೆಂಟಾಗಿ ಟ್ಯಾನ್ ಹೋಗೋ ತನಕ ನೀವು ಈ ಪ್ಯಾಕ್ನ weekly twice or thrice use ಮಾಡಿದ್ರೆ ಡೆಫಿನೆಟ್ಲಿ ಟ್ಯಾನ್ ರಿಮೂವ್ ಆಗುತ್ತೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ. ನಾನು ಹೇಳಲ್ಲ ಟ್ಯಾನ್ ಎಲ್ಲ ರಿಮೂವ್ ಆಗಿ ಬೆಳ್ಳಗಾಗ್ಬಿಡ್ತೀರಾ ಒಂದೇ ಸಲ ಅಂತ ಹೇಳಲ್ಲ, but difference is there. Tan will be removed 100%. One ಯೂಸ್ಗೆ one coat tan remove ಆಗುತ್ತೆ. ಹಾಗೆ ನೀವು weekly twice or thrice use ಮಾಡಿದ್ರೆ ಡೆಫಿನೆಟ್ಲಿ ಟೋಟಲ್ ಟ್ಯಾನ್ ರಿಮೂವ್ ಆಗೇ ಆಗುತ್ತೆ. ನಿಮ್ಮ original colour you can recover. So ನೀವು ಏನು ನೋಡ್ತಾ ಇದ್ದೀರಾ ಇವಾಗ, ಅದೇ ಥರ ಲೆಮನ್ಗೆ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿ. ಸೊ ಥರೋವಾಗಿ ನೀಟಾಗಿ ಸ್ವಲ್ಪ ರಫ್ ಆಗಲ್ದಿದ್ರು ಲೈಕ್ ಯಾವ ಲೆವೆಲಿನ ಎನರ್ಜಿ ಬೇಕೋ ಆ ಲೆವೆಲಿನ ಎನರ್ಜಿ ಅಲ್ಲಿ ನೀವು ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳಿ. ನನ್ನ ಕನ್ನಡದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಎಸ್, ನೋಡ್ತಾ ಇದ್ದೀರಲ್ಲ, ಆ ಥರ ಸ್ಕ್ರಬ್ ಮಾಡ್ಕೊಳ್ಳಿ using lemon. So take the same what they call tan removal pack, whatever is ready. So ಅದನ್ನು ಲೆಮನಲ್ಲಿ ತೊಗೊಂಬಿಟ್ಟು ಚೆನ್ನಾಗಿ ಉಜ್ಜಿ ಸ್ಕ್ರಬ್ ಮಾಡಿ. ಸೊ ಇದೇ ಥರ ನೀವೇನು ನೋಡ್ತಾ ಇದ್ದೀರಾ ಅದೇ ಥರ ಚೆನ್ನಾಗಿ ಉಜ್ಜಿ ಸ್ಕ್ರಬ್ ಮಾಡಿ. ಎಸ್, ನೋಡಿ ಈ ಥರ. ಸೊ ಇದನ್ನ ಜಸ್ಟ್ ಉಜ್ಜಿಬಿಟ್ಟು ನೀವು ವಾಶ್ ಮಾಡೋದಲ್ಲ, ಸೊ ಹಾಗೆ ಚೆನ್ನಾಗಿ ಡ್ರೈ ಆಗೋ ತನಕ ಬಿಟ್ಬಿಡಬೇಕು. ಲೈಕ್ ಮೆಹಂದಿ ಎಲ್ಲ ಹೆಂಗೆ ಡ್ರೈ ಆಗೋಕ್ಕೆ ಬಿಡ್ತೀರಾ ಅದೇ ಥರ ನೀಟಾಗಿ ಡ್ರೈ ಆಗೋಕ್ಕೆ ಬಿಟ್ಬಿಡಬೇಕು. ಸೊ ಅವಾಗ ಏನಾಗುತ್ತೆ, ಸ್ವಲ್ಪ ಹಾರ್ಡ್ ಆಗಿಬಿಟ್ಟಾಗ ಪ್ಯಾಕು, ಸೊ ನಿಮಗೆ ಎಗೈನ್ ಪಾರ್ಟಿಕಲ್ಸ್ ಹಾರ್ಡ್ ಆದಾಗ ಸ್ಕ್ರಬ್ಬಿಂಗಿಗೆ ಈಸಿ ಆಗುತ್ತೆ. ನೋಡಿ ಫುಲ್ ಡ್ರೈ ಆಗಿದೆ ಇವಾಗ. ಸೊ ಅದನ್ನು ಉಜ್ಜಿ ಇವಾಗ ರಿಮೂವ್ ಮಾಡಬೇಕು. ಸೊ that ಕೊಳೆ ಟ್ಯಾನ್ ಏನೇನಿರುತ್ತೆ ಅದು ರಿಮೂವ್ ಆಗಿಬಿಡುತ್ತೆ. ಸೊ ಇಮ್ಮಿಡಿಯೇಟಾಗಿ ನಿಮಗೆ ರಿಸಲ್ಟ್ ಬರಲ್ಲ. ಸೊ ಅದು ನಿಮಗೆ ಹೇಳ್ಬಿಡ್ತೀನಿ ವಿಡಿಯೋದಲ್ಲಿ. ಸೊ ಇಮ್ಮಿಡಿಯೇಟಾಗಿ ಏನಕ್ಕೆ ರಿಸಲ್ಟ್ ಬರಲ್ಲ ಅಂದರೆ ಸ್ಕ್ರಬ್ಬಿಂಗ್ ಚೆನ್ನಾಗಿ ಮಾಡಿರೋದ್ರಿಂದ ಸ್ವಲ್ಪ ಕೈಗಳು ರೆಡ್ ಆಗಿಬಿಡುತ್ತೆ. ಸೊ ಕೈಗಳಾಗಿರ್ಬೋದು, ಕಾಲಾಗಿರ್ಬೋದು, ಇಲ್ಲ ಅಂಡರ್ ಆರ್ಮ್ಸ್ ಆಗಿರ್ಬೋದು, ಇಲ್ಲ ಫೇಸ್ಗೂ ನೀವು ಯೂಸ್ ಮಾಡ್ಬೋದು, there is no problem. Sensitive skin ಅವರು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ರೆಡ್ ಆಗಿಬಿಟ್ಟಾಗ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಆವಾಗ ನಾವು ಸ್ಕ್ರಬ್ ಜಾಸ್ತಿ ಮಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆದಾಗ ಏನಾಗುತ್ತೆ, ಇನ್ಸ್ಟೆಂಟಾಗಿ ಇಮ್ಮಿಡಿಯೇಟಾಗಿ ವಾಶ್ ಮಾಡಿದ ತಕ್ಷಣ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ಸ್ವಲ್ಪ ಹೊತ್ತು ಕಾಯಬೇಕು. ಸೊ ಸ್ವಲ್ಪ ಹೊತ್ತು ಕಾದಾದಮೇಲೆ ಕೂಲ್ ಆದಮೇಲೆ ಆಮೇಲೆ ನಿಮಗೆ ಡಿಫ್ರೆನ್ಸ್ ನೀಟಾಗಿ ಗೊತ್ತಾಗುತ್ತೆ. ನಾನು ತುಂಬ ಟೈಮ್ ತೊಗೊಂಡು ಕಾದು ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ ಇವಾಗ. ಸೊ ನೀವು ನೋಡ್ತಾ ಇದ್ದೀರಾ, ಈ ಥರ ಸ್ಕ್ರಬ್ ಮಾಡಿದ್ರೆ ಏನಾಗುತ್ತೆ, ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಜಾಸ್ತಿಯಾಗಿ ಕೆಂಪಾಗುತ್ತೆ ಕೈ. ಸೊ ನಿಮ್ಗೆ ಅವಾಗ ಓ ಏನು ಡಿಫ್ರೆನ್ಸ್ ಇಲ್ವಲ್ಲ ಅಂತ ಅನಿಸುತ್ತೆ. ಬಟ್ ಡೆಫಿನೆಟ್ಲಿ ಟ್ರೈ ಮಾಡಿ, ಇದು ಪಕ್ಕಾ ವರ್ಕ್ ಆಗೇ ಆಗುತ್ತೆ. ಸೊ ಎಸ್, ನೀವು ನೋಡ್ತಾ ಇದ್ದೀರಾ, ಆ ಥರ ಸ್ಕ್ರಬ್ಬಿಂಗ್ ಮಾಡಿ ನೀಟಾಗಿ ವಾಶ್ ಮಾಡ್ಕೊಂಬಿಡಿ. ಎಸ್, ಇನ್ನೊಂದೇನೆಂದರೆ ಚೆನ್ನಾಗಿ ವಾಶ್ ಮಾಡೋ ತನಕ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಯಾಕಂದರೆ ಕಾಫಿ ಬಳಸಿರೋದ್ರಿಂದ ಕಾಫಿ ಕಲರ್ ಕೂಡ ಕೈಗೆ ಹತ್ಕೊಂಡ್ಬಿಟ್ಟಿರುತ್ತೆ. ಓ ಏನೋ ಕಪ್ಪಾಗಿದೆಯೇನೋ ಅನ್ನೋ ಥರ ಅನಿಸುತ್ತೆ. ಸೊ ನಮಗೂ ಹಂಗೆ ಅನ್ನಿಸ್ತು, ಓ ಏನಿದು ಹಿಂಗಾಗೋಯ್ತಲ್ಲ ಅಂತ. ಸೊ ಯೂಸ್ ಮಾಡಿರೋರೆಲ್ಲ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳಿದ್ದಕ್ಕೆ ನಾನು ಇದನ್ನು ಯೂಟ್ಯೂಬ್ ಚಾನಲ್ಗೆ ಹಾಕ್ತಾ ಇದ್ದೀನಿ. ಸೊ ಇದಾದಮೇಲೆ ಸ್ವಲ್ಪ ಲೆಮನ್, ನೀವು ನೋಡ್ತಾ ಇರೋ ಡಿಫ್ರೆನ್ಸ್ ನೋಡಿ, ಈ ಕಡೆ ಕೈಗೂ ಆ ಕಡೆ ಕೈಗೂ ನಿಮ್ಗೆ ಆಲ್ರೆಡಿ ಸ್ವಲ್ಪ ಡಿಫ್ರೆನ್ಸ್ ಆಲ್ರೆಡಿ ಗೊತ್ತಾಗ್ತಾ ಇರುತ್ತೆ, ನೀವು ನೋಡ್ತಾ ಇದ್ದೀರಾ ನೋಡಿ. ಅದಾದಮೇಲೆ ನನಗೇನು ಅನ್ನಿಸ್ತು, ಸ್ವಲ್ಪ ಕಾಫಿದು ಕಲರು ಕೈಗಲ್ಲೇ ಇತ್ತು ಅಂತ ಅನ್ನಿಸ್ತು. ಸೊ ಲೆಮನ್ ತೊಗೊಂಡು ಇನ್ನೂ ಸ್ವಲ್ಪ ಸ್ಕ್ರಬ್ ಮಾಡೋದು. ನೀವು ನೋಡ್ತಾ ಇದ್ದೀರಾ ಡಿಫ್ರೆನ್ಸು. ಸ್ಟಾರ್ಟಿಂಗಲ್ಲಿ ನಾನು ತೋರಿಸಿದ ಕೈಗೂ ಈ ಕೈಗೂ ತುಂಬಾ ಡಿಫ್ರೆನ್ಸ್ ಇದೆ. ನಾನು ಹೇಳ್ದಾಗೆ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗಿರುತ್ತಲ್ಲ, ಸ್ವಲ್ಪ ಕೆಂಪು ಕೆಂಪಾಗಿರುತ್ತೆ ಉಜ್ಜಿ ತೊಳೆದಿರೋದಕ್ಕೆ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಒಂದು 10-15 ಮಿನಿಟ್ಸ್ ಆದಮೇಲೆ ರಿಸಲ್ಟ್ ತುಂಬಾ ಡಿಫ್ರೆನ್ಸ್ ಗೊತ್ತಾಗ್ತಿತ್ತು ನಮಗೆ. ಸೊ ಅದನ್ನು ವೀಡಿಯೋ ಮಾಡಿ ಲಾಸ್ಟಲ್ಲಿ ನಾನು ಹಾಕಿದ್ದೀನಿ. Wait and watch. S, ನೋಡಿ, ಈ ಕೈ ಸ್ಕ್ರಬ್ ಮಾಡಿರೋ ಕೈ, ಪ್ಯಾಕ್ ಹಾಕಿ ಸ್ಕ್ರಬ್ ಮಾಡಿರೋ ಕೈ, ಬಟ್ ಈ ಕೈ ಸ್ಕ್ರಬ್ ಆಗಿಲ್ದಿರೋ ಕೈ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ? ಸ್ವಲ್ಪ ಹೊತ್ತು ಬಿಟ್ಕೊಂಡು ನಾನು ಈ ವಿಡಿಯೋ ಹಿಡ್ದಿರೋದು. ಇದು ಸ್ಕ್ರಬ್ ಮಾಡಿರೋ ಅಂಥ ಕೈ, ಅಂದರೆ ಇದು ಟ್ಯಾನ್ ರಿಮೂವಲ್ ಪ್ಯಾಕ್ ಹಾಕಿ ವಾಶ್ ಮಾಡಿರೋವಂಥ ಕೈ. ನೋಡಿ, ಡಿಫ್ರೆನ್ಸ್ ನೀವೇ ನೀಟಾಗಿ ಗೊತ್ತಾಗ್ತಾ ಇದೆ. ನಾನು ಬೆಳ್ಳಗಾಗ್ತಾರೆ ಅಂತ ಹೇಳಿಲ್ಲ, ಬಟ್ ಟ್ಯಾನ್ ರಿಮೂವ್ ಡೆಫಿನೆಟ್ಲಿ ಆಗುತ್ತೆ. ನಾನು ಇಲ್ಲಿ ಯಾವುದೇ ರೀತಿ ಗಿಮಿಕ್ ಯೂಸ್ ಮಾಡಿಲ್ಲ. ನೋಡಿ, ನಾನು ಮುಟ್ಟಿನೇ ತೋರಿಸ್ತಾ ಇದ್ದೀನಿ, ಮೇಕಪ್ ಹಾಕಿಲ್ಲ, ಏನೂ ಹಾಕಿಲ್ಲ. ಸೊ ಈ ಕೈ ಟ್ಯಾನ್ ಆಗಿರೋ ಕೈ, ಈ ಕೈ ಟ್ಯಾನ್ ರಿಮೂವ್ ಆಗಿರೋ ಕೈ. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ಇಮ್ಮಿಡಿಯೇಟಾಗಿ ವಾಶ್ ಮಾಡಿದ ತಕ್ಷಣ ಟ್ಯಾನ್ ಆಗಿಬಿಡುತ್ತೆ, ಬೆಳ್ಳಗಾಗ್ಬಿಡ್ತೀರಾ ಅನ್ನೋದು ವೀಡಿಯೋಸ್ ಎಲ್ಲ ನೋಡ್ತೀರಲ್ಲ. ಸೊ ಅದಕ್ಕಿಂತ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಎಸ್, ನೀವು ನೋಡ್ತಾ ಇದ್ದೀರಾ ಡಿಫ್ರೆನ್ಸ್. ಸೊ ನಮ್ಮ ಮಮ್ಮಿ ಕಾಲು ಹೀಗಿದೆ. ಸೊ ನಾನು ಆಲ್ರೆಡಿ ಹೇಳಿದೆ ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ. ನೋಡಿ ಹೇಗಿದೆ, ತುಂಬ ಬೆಟ್ಟಗಳು ತುಂಬ ಟ್ಯಾನ್ ಆಗಿದೆ ಕಾಲಿಂದ. ಸೊ ನಮ್ಮ ಮಮ್ಮಿಗೂ ಇದೇ ಥರ ನಾನು ಚೆನ್ನಾಗಿ ಸ್ಕ್ರಬ್ ಮಾಡಿ, ಇದೇ ಸೇಮ್ ಪ್ಯಾಕ್ ಯೂಸ್ ಮಾಡಿ ಸ್ಕ್ರಬ್ ಮಾಡಿದ್ದೀನಿ. ಸೊ ಅವ್ರಿಗೆ ಆ್ಯಕ್ಚುಲಿ ಕಾಲುಗಳು ಅಷ್ಟು ಟ್ಯಾನ್ ಆಗಿಲ್ಲ, ಬೆರಳುಗಳು ತುಂಬ ಟ್ಯಾನ್ ಆಗಿತ್ತು ನೀವು ಅಬ್ಸರ್ವ್ ಮಾಡಿದ್ರೆ. ಸೊ ಅದಕ್ಕೆ ಬೆರಳುಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಾನು ಬೆರಳುಗಳ ಮೇಲೆ ಚೆನ್ನಾಗಿ ಉಜ್ತಾ ಇದ್ದೆ. ಸೊ ಇವಾಗ ನಾನು ನೆಕ್ಸ್ಟ್ ತೋರಿಸೋದು, ನೀವು ಒಂದು ಕಾಲಿಗೆ ಮಾತ್ರ ನಾನು ಮಾಡಿರ್ತೀನಿ, ಇನ್ನೊಂದು ಕಾಲು ನಿಮ್ಗೆ ಡಿಫ್ರೆನ್ಸ್ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಈ ಕಡೆ ಕಾಲಿನ ಟ್ಯಾನ್ ತುಂಬ ಚೆನ್ನಾಗಿ ಹೋಗಿದೆ, ಈ ಕಡೆ ಕಾಲಲ್ಲಿ ಟ್ಯಾನ್ ನೋಡಿ ಹಾಗೇ ಇದೆ. ಸೊ ಈ ಕಡೆ ಕಾಲಲ್ಲಿ ನೋಡಿ ಟ್ಯಾನ್ ರಿಮೂವ್ ಆಗಿದೆ. ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಈ ಕಡೆ ಕಾಲು ಬೆಟ್ಟಗಳಿಗೂ ಈ ಕಡೆ ಕಾಲು ಬೆಟ್ಟಗಳಿಗೆ ತುಂಬಾ ಡಿಫ್ರೆನ್ಸ್ ಇದೆ. So this pack works, guys. So ಇನ್ನೊಂದು ಥರ ಪ್ರೂಫ್ ಅಂದರೆ, ನ್ಯಾಚುರಲ್ ಲೈಟಲ್ಲಿ ಬೆಳಕಲ್ಲಿ ಆಚೆ ಗೇಟ್ ಮೇಲೆ ಅದೇ ವೆಲ್ವೆಟ್ ಕ್ಲಾತ್ ಹಾಕಿ ಕೈ ಹಿಡಿಸ್ಬಿಟ್ಟು ನಾನು ಈ ವಿಡಿಯೋ ಹಿಡ್ದಿರೋದು. ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಸ್ಟಾರ್ಟಿಂಗ್ ನೋಡಿರೋ ಕೈಗಳಿಗೂ ಇವಾಗ ನೋಡ್ತಿರೋ ಕೈಗಳಿಗೂ ನೀವು ಇನ್ನೊಂದ್ಸಲಿ ರಿವೈಂಡ್ ಮಾಡಿ ವಿಡಿಯೋ ನೋಡಿ ಬೇಕಿದ್ರೆ. ಸ್ಟಾರ್ಟಿಂಗಲ್ಲಿರೋ ಕೈಗೂ ಈ ಕೈಗೂ ತುಂಬಾ ಡಿಫ್ರೆನ್ಸ್ ಇದೆ. Hope you like this video. Thank you for watching. Bye.